ಅಣ್ಣ, ಈ ಕಡೆ ಈ ಕಡೆ ನೋಡಿ.
ಹೊಸ ಆನಂದ್ ಕುಮಾರ್ ಅಣ್ಣವರು ಹುಟ್ಟು ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ, ಹೇಳಿ ಮೇಡಮ್.
ಆನಂದಣ್ಣವ್ರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಈಗ ಅವರು ಒಂದು ಅನೌನ್ಸ್ ಮಾಡಿದ್ರು, ಯ- ಎರಡು ಕೋಟಿ ಎಪ್ಪತ್ತೈದು ಲಕ್ಷದ್ದು ಒಂದು ಎಲ್ಲಾ ತರದ ಲ್ಯಾಪ್ಟಾಪ್ ಆಗ್ಲಿ ವಿದ್ಯಾರ್ಥಿಗಳಿಗೆ, ಮತ್ತೆ ಇನ್ನು ಏನೇನೋ ಬ್ಯಾಗುಗಳು, ಪುಸ್ತಕಗಳು ಎಲ್ಲ ಅವರು ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತುಂಬಾ ಗ್ರೇಟ್ ಅನ್ಸ್ ನಮ್ಗೆ. ಅಷ್ಟು ಕೋಟಿ ಎಪ್ಪತ್ತೈದು ಲಕ್ಷ ಅಂದ್ರೆ ಸುಮ್ನೆ ಅವ್ರ ಬರ್ತಡೆಗೆ ಒಂದ್ ವರ್ಷಕ್ಕೆ ಅಷ್ಟು ಕೊಟ್ಟಿದ್ದಾರೆ ಅಂದ್ರೆ ಪ್ರತಿ ಪ್ರತಿ ವರ್ಷನೂ ಎಷ್ಟು ಕೊಟ್ಟಿದ್ದಾರೆ ಅವರು. ಅವ್ರಿಗೆ ನಮ್ ಕಡೆಯಿಂದ ಧನ್ಯವಾದಗಳು. ಮತ್ತೆ ನಮ್ಮ ಆ, ಹೆಬ್ಬಾಳ ಕ್ಷೇತ್ರ ಟ್ವೆಂಟಿ ಒನ್ ವಾರ್ಡ್ ಅಲ್ಲಿ ಚೆನ್ನಾಗಿ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಎಲ್ಲ ನೋಡ್ತಾ ಇರ್ತೀವಲ್ಲ ನಾವು, ಪ್ರತಿಯೊಂದಕ್ಕೂ ಅವರು ಸ್ವೀಕಾರ ಮಾಡ್ತಾರೆ, ಸ್ಪಂದಿಸ್ತಾರೆ. ನಮ್ಮನ್ನೆಲ್ಲ ಹೋದ್ರೆ ಚೆನ್ನಾಗಿ ಮಾತಾಡ್ಸ್ತಾರೆ. ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೆ ಯಾರಾದ್ರೂ ಬಡವರು ಅವ್ರಿಗೆಲ್ಲ ಅನುಕೂಲ ಮಾಡ್ತಾರೆ. ನಾವು ನೋಡ್ದಂಗೆ ಒಳ್ಳೆಯವ್ರಂತ ಅನ್ಸ್ಕೊಂಡಿದ್ದಾರೆ.
ಸುಳ್ಳೆ ಅಲ್ಲಿ ಯಾರನ್ನು ಬಿಡ್ಬೇಡಪ್ಪ. ವಿಜಯ್, ಅಲ್ಲಿ ಸ್ಟಾಪ್ ಮಾಡ್ಸಲ್ಲಿ, ಅಲ್ಲೇ ಅಲ್ಲೇ ಸ್ಟಾಪ್ ಮಾಡ್ಸಿ ಸರ್. ಒಂದ್ ಐದು ನಿಮಿಷ ರೀ, ಇಲ್ಲಿ ನಿಂತಿರೋರು ಹೋಗ್ಬೇಕು. ಅಲ್ಲೇ ಸ್ಟಾಪ್ ಮಾಡ್ಸಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೀವು ಬನ್ನಿ, ನೀವು ಬನ್ನಿ, ಇವ್ರದ್ದು ಆದ ತಕ್ಷಣ ಬನ್ನಿ.
ಸರ್, ಮೊಬೈಲ್ಗಳು ಮೊಬೈಲ್ಗಳು ತೆಗೆದ್ಬಿಡಿ ಮೊಬೈಲ್ಗಳು.
ಆಗಿರೋರು ದಯಮಾಡಿ ಸಹಕರಿಸ್ಕೊಡಿ.